ಗಾಣಿಗರ ಕುಲತಿಲಕ ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟರ 104ನೇ ವರ್ಷದ ಆರಾಧನಾ ಮಹೋತ್ಸವಕ್ಕೆ ಚಾಲನೆ ನೀಡಿದ ಸಾರಿಗೆ ಮತ್ತು ಮುಜರಾಯಿ ಸಚಿವ ರಾಮಲಿಂಗ ರೆಡ್ಡಿಯವರು ಶ್ರೀಯುತರ ಸೇವೆ ಮತ್ತು ಸಮಾಜಮುಖಿ ಕಾರ್ಯಗಳನ್ನು ಸ್ಮರಿಸಿದರು. ಇದೇ ಸಂದರ್ಭದಲ್ಲಿ ಲಾಲ್ ಬಾಗ್ ನಲ್ಲಿ ಪ್ರತಿ ವರ್ಷ ನಡೆಯೋ ಫಲ ಪುಷ್ಪ ಪ್ರದರ್ಶನದಲ್ಲಿ ಮಾಜಿ ಸಭಾಪತಿ ವಿ.ಆರ್. ಸುದರ್ಶನ್ ಅವರ ಮನವಿಯಂತೆ ದೊಡ್ಡಣ್ಣ ಶೆಟ್ಟರ ಹೂವಿನ ಪುತ್ತಳಿ ಸ್ಥಾಪಿಸಲು ಕೃಷಿ ಮಂತ್ರಿ ಅವರಲ್ಲಿ ಚರ್ಚಿಸುವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಲಾಸಿಪಾಳ್ಯ ಬಸ್ ನಿಲ್ದಾಣಕ್ಕೆ ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟಿ ಬಸ್ ನಿಲ್ದಾಣ ಎಂದು ಮರು ನಾಮಕರಣ ಮಾಡಿದ್ದು ವಿಶೇಷವಾಗಿತ್ತು. ದೊಡ್ಡಣ್ಣ ಶೆಟ್ಟರ ಆಶಯದಂತೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ಉದಯ್ ಗರುಡಾಚಾರ್, ಧರ್ಮಸಂಸ್ಥೆ ಅಧ್ಯಕ್ಷ ಸುರೇಶ್, ಉತ್ಸವ ಸಮಿತಿ ಅಧ್ಯಕ್ಷ ಮುನಿಶೆಟ್ಟಿ ಸೇರಿ ಆಡಳಿತ ಮಂಡಳಿ ಸದಸ್ಯರು, ಗಾಣಿಗರ ಸಂಘದ ಅಧ್ಯಕ್ಷರಾದ ರಾಜಶೇಖರ್ ಸೇರಿ ಸಾವಿರಾರು ವಿದ್ಯಾರ್ಥಿಗಳು, ಸಮಾಜದ ಬಂಧುಗಳು ಭಾಗವಹಿಸಿದ್ದರು. ಸೇರಿದ್ದವರಿಗೆ ಭರ್ಜರಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು.
ಬೊಮ್ಮಾಯಿಯವರಿದ್ದಾಗ ಅದರ ಉದ್ಘಾಟನೆ ಆಗಿತ್ತು. ಆಮೇಲೆ ನಮ್ಮ ಸುದರ್ಶನ್ ಅವರು ಮತ್ತು ಸುರೇಶ್ ಅವರು, ಆಡಳಿತ ಮಂಡಳಿಯವರು ಎಲ್ಲರೂ ಕೂಡ ದೊಡ್ಡಣ್ಣ ಶೆಟ್ಟರು ಹೆಸರು SLN ಚಾರಿಟೀಸ್ಗೆ 5 ಎಕರೆ ಸ್ವಂತ ಜಾಗವನ್ನು ಅವರು ಆ ಕಾಲದಲ್ಲೇ ಕೊಟ್ಟು ಹಾಸ್ಟೆಲ್ಲೆಲ್ಲ ಪ್ರಾರಂಭ ಮಾಡಿ.
ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಇಂಡಿಪೆಂಡೆನ್ಸ್ ಡೇನೋ ಅಥವಾ ರಿಪಬ್ಲಿಕ್ ಡೇ ಹೆಸರಿನಲ್ಲಿ ದೊಡ್ಡಣ್ಣ ಸ್ವಾಮಿಯವರ ಹೆಸರಿನಲ್ಲಿ ಒಂದು ಫಲಪುಷ್ಪ ಪ್ರದರ್ಶನ ಆಗಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತೇನೆ.
ದೊಡ್ಡಣ್ಣ ಶೆಟ್ಟರ 104ನೇ ಆರಾಧನಾ ಕಾರ್ಯಕ್ರಮ ಇವತ್ತು. ಅವರು ಯಾವ ಸ್ವಂತ ಜಾಗವನ್ನು, 5 ಎಕರೆ ಜಾಗವನ್ನು 100 ವರ್ಷಕ್ಕಿಂತಲೂ ಮೊದಲು, 120 ವರ್ಷ ಆಗೋಗಿದೆ ಹತ್ತತ್ರ. ಅವಾಗೇನು ಹೃದಯ ಭಾಗ ಇದು. ಆ ಭಾಗದಲ್ಲಿ ಅವರ ಸ್ವಂತ ಜಾಗವನ್ನು ಕೊಟ್ಟು ಅಲ್ಲಿ ಕಾಲೇಜು, ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡಿ, ಹಾಸ್ಟೆಲ್ ಪ್ರಾರಂಭ ಮಾಡಿ, ಅವರ ಸಮಾಜದ ಮಕ್ಕಳ ಜೊತೆಗೆ ಎಲ್ಲ ಸಮಾಜದವರು ಕೂಡ ಚೆನ್ನಾಗಿ ಓದಲಿ ಅಂತೇಳಿ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಇವತ್ತು ಹೊಸ ಒಂದು ಕಾಲೇಜಿಗೆ ಶಂಕುಸ್ಥಾಪನೆ ಆಗಿದೆ. ಈಗ
ಆಗಮಿಸಿದ್ದಾರೆ. ಯಕ್ಷಗಾನ ಕಲಾವಿದರು, ಭರತನಾಟ್ಯ ಕಲಾವಿದರು, ಡೊಳ್ಳು ಕುಣಿತದ ಕಲಾವಿದರು, ತಮಟೆ ವಾದ್ಯದವರು ಎಲ್ಲರಿಗೂ ಸಹ ಆಗಮಿಸಿದ್ದಾರೆ.
ಅವರು ನಾವು ಯಾವತ್ತಿದ್ರೂ ನಮ್ಮ ಪ್ರೀತಿಯ ಸ್ನೇಹಿತರಾಗಿರೋರು ಜೋರಾಗಿರಲಿ ಅಂತ ನಾವು ಯಾವಾಗಲೂ ಆಶಿಸ್ತೀವಿ.
ಸರ್, ಇವಾಗ ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ಗೆ ದೊಡ್ಡಣ್ಣ ಶೆಟ್ಟರದು ಹೆಸರಿಟ್ಟಿದ್ದಾರೆ, ಮರುನಾಮಕರಣ ಆಗಿದೆ.
ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಕಲಾಸಿಪಾಳ್ಯಕ್ಕೆ ಅಂತ ದೊಡ್ಡವರು ಹೆಸರಿಡೋದು
ಅದು ನಿಮ್ಮ ಕಾಲದಲ್ಲೇ ಆಗಿದೆ.
ಅದು ಇನ್ನೂ ಸಂತೋಷ ಅಲ್ವಾ ನನಗೆ ವೈಯಕ್ತಿಕವರು.
ಇದು ಒಂದು ಸೌಭಾಗ್ಯ. ನಾವು ನಮ್ಮ ಒಂದು ಈ ಆಡಳಿತ ಮಂಡಳಿ ಏನಿದೆಯೋ ಇದೇ ನಮ್ಮೆಲ್ಲರ ಸೌಭಾಗ್ಯ. ಏನೋ ಒಂದೇನಂದ್ರೆ 104ನೇ ವರ್ಷದ ಆರಾಧನಾ ಮಹೋತ್ಸವ. ಅದಕ್ಕಿಂತ ಹೆಚ್ಚಾಗಿ ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ಗೆ ನಮ್ಮ ದೊಡ್ಡಣ್ಣ ಶೆಟ್ಟರ ಹೆಸರು ನಾಮಕರಣ ಆಗಿರೋದು ನಮ್ಮೆಲ್ಲರ ಸೌಭಾಗ್ಯ. ತುಂಬಾ ವರ್ಷಗಳ ನಮ್ಮ ಜನಾಂಗದ ಕನಸು ಸರ್. ಹಾಗಾಗಿ ಈ ಒಂದು ಕಾರ್ಯ ಮಾಡಿರುವ ನಮ್ಮ ಕರ್ನಾಟಕ ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹೆಚ್ಚು ಎಲ್ಲರಿಗಿಂತ ಮುಖ್ಯವಾಗಿ ನಮ್ಮ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರ ಒಂದು ಸತತ ಪ್ರಯತ್ನ ಹಾಗೂ ನಮ್ಮೆಲ್ಲರ ಒಂದು ಅವರ ಒಂದು ಬಾಂಧವ್ಯ ಹಾಗೂ ಈ ಸ್ಥಳೀಯ ಶಾಸಕರಾದ ನಮ್ಮ ಉದಯ್ ಬಿ ಗರುಡಾಚಾರ್ ಅವರ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಇವತ್ತು ನೆರವೇರಿದೆ.
ದೊಡ್ಡಣ್ಣ ಸ್ವಾಮಿಯವರು ಮಾಡಿದಂಥ ಪ್ರಯತ್ನ, ತ್ಯಾಗ, ದಾನ ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಕಲಾಸಿಪಾಳ್ಯಂ ಬಸ್ ಸ್ಟ್ಯಾಂಡ್ಗೆ ಅವರ ಹೆಸರನ್ನ ನೇಮಕ ಮಾಡಿದ್ದಾರೆ. ಅದು ಚಿರಸ್ಥಾಯಿಯಾಗಿ ಅದು ಯಾವತ್ತಿಗೂ ಕೂಡ ಉಳ್ಕೊಳ್ಳುತ್ತೆ. ದೊಡ್ಡಣ್ಣ ಸ್ವಾಮಿಯವರು 1906ರಲ್ಲೇ ಇಲ್ಲಿ ಕೃಷ್ಣರಾಜ ಒಡೆಯರ್ ಅವರನ್ನ ಕರೆಸಿ ಹೈಸ್ಕೂಲನ್ನು ಪ್ರಾರಂಭ ಮಾಡಿ ಶಿಕ್ಷಣ ಸಂಸ್ಥೆಯನ್ನು ಮೊದಲ ಬಾರಿಗೆ ಪ್ರಾರಂಭ ಮಾಡಿ ಈ ಎಲ್ಲ ಪ್ರಯತ್ನಗಳನ್ನ ಕೃಷ್ಣರಾಜ ಒಡೆಯರ್ ಅವರು ನೋಡಿ ದೊಡ್ಡಣ್ಣ ಸ್ವಾಮಿಯವರಿಗೆ ಜನೋಪಕಾರಿ ಬಿರುದನ್ನು ಆ ಸಂದರ್ಭದಲ್ಲೇ ಕೊಟ್ಟಿದ್ದಾರೆ. ಅದಾದ ನಂತರ ಕೂಡ 1970ರಲ್ಲಿ.